ಅರಸ ಚಿತ್ತೈ ಸಂದಿನೋಲಗ ಹರಿದುದಾ ಹರಿಸೇನೆ ಬಿಟ್ಟುದು ಪುರದ ಬಹಿರುದ್ಯಾನ ವೀಥಿಗಳೊಳಗೆ ಹರಹಿನಲಿ. ಕುರು ನೃಪಾಲನ ಗುಪ್ತಚಾರರು ಅರಿದರೀ ವಾರ್ತೆಯನು ಪುರದಲಿ ಹರಹಿದರು ನೆರೆ ಕೇಳಿದನು ಧೃತರಾಷ್ಟ್ರನೀ ಹದನ. ಕರೆಸಿದನು ಗಾಂಗೇಯ ಗೌತಮ ಗುರು ಸುಯೋಧನ ಶಲ್ಯ ಸೈಂಧವ ಗುರುತನುಜ ರಾಧೇಯ ವಿದುರ ಕಳಿಂಗ ಸೌಬಲರ. ಚರಮುಖ ಪ್ರತಿಪನ್ನ ಬಂಧುರ ತರವಚೋ ವಿನ್ಯಾಸ ಕರ್ಣ ಜ್ವರವೋ ಕರ್ಣಾಮೃತವೋ ಹೇಳಿರೆ ಎಂದನಂಧ ನೃಪ. ಕೇಳಿರೈ ಹೇಳುವೆನು ಯಾದವರಾಳು ಬಂದುದು ಗಡ ಜನಾರ್ದನ ಕೋಳು ಓದನು ಗಡಯುಧಿಷ್ಠಿರ ಭೀಮ ಪಾರ್ಥರಿಗೆ. ಗಾಳಿ ಬೆಂಬಲವಾಗಲುರಿಯ ಭಡಾಳವನು ನಿರ್ಣಯಿಸಬಹುದೇ ವಿತಾಳಿಸಿತಲೈ ನಿಮ್ಮಗಾರುಡವೆಂದನಾ ನೃಪತಿ. ಎನಲು ಘರ್ಜಿಸುತರಸ ಮುರರಿಪು ಜಿನುಗಿದರೆ ಗಿರಿಜರಿವುದೇ ಯಮತನುಜ ಭೀಮಾರ್ಜುನರು ಹಿಡಿದರೆ ಗಗನವಡಗುವುದೇ. ಧನುಜ ರಿಪುವಿನೊಳೇನಹುದು ಬರಲನಿಮಿಷರು ನೆರವಾಗಿ ರಣದಲಿ ಜನಪ ನೋಡೆಂದರು ಜಯದ್ರಥ ಸೌಬಲಾದಿಗಳು. ಕೊರತೆಯಲ್ಲಿದು ನಿನ್ನೆ ನಾವು ಕಂಡರಿದೆವಿವರತಿ ಬಲರು ಕೃಷ್ಣನ ಬರಿ ಸಹಾಯದಲೇನು ಭೀಮಾರ್ಜುನರ ಬಲುಹೇನು. ನೆರವಣಿಗೆಯುಳ್ಳವರವಲೈ ಹೊಕ್ಕಿರಿದ ರಣಹಸಿಯಾರಿತೇ ನೀವರಿಯಿರೇ ಭೂಪಾಲ ಎಂದನು ನಗುತ ಗಾಂಗೇಯ. ಇವರ ಬಲುಹಂತಿರಲಿ ಸಾಕಿನ್ನಿವರ ಕರೆಸು ವಿರೋಧ ಬಂಧ ವ್ಯವಹೃತಿಗೆ ಫಲವಿಲ್ಲ ಮೂಲಚ್ಛೇದ ಕರ್ಮವಿದು. ಅವರು ಮುನ್ನತಿ ಬಲರು ಕೃಷ್ಣನ ಹವಣ ನೀನೇ ಬಲ್ಲೆಯನ್ನೀ ಸವಡಿ ಮಾರಿಯ ಸೋಕು ಲೇಸಲ್ಲೆಂದನಾ ಭೀಷ್ಮ. ಕರೆಸು ವಿದುರನ ಕಳುಹಿ ವಾರಣಪುರದ ರಾಜ್ಯ ವಿಭಾಗವನು ವಿಸ್ತರಿಸಿಕೊಡು ಭಂಡಾರವನು ದಾಯಾದ ಮಾರ್ಗದಲಿ. ನರಯುಧಿಷ್ಠಿರ ಭೀಮರನು ನೀ ಬರಿಸು ನಿಮ್ಮವಗುಣವ ನೋಡದೆ ಬೆರಸಿ ಕೊಡುವೆವು ಕೂಡಿ ಬದುಕುವುದೆಂದನಾ ಭೀಷ್ಮ. ಕರೆಸಿಕೊಡಿರೈ ನಿಮ್ಮ ಚಿತ್ತಕ್ಕೆ ಬರಿಸಿ ನಡೆಸುವೆನೆನ್ನ ಮಕ್ಕಳ ದುರುಳತನದಿಂದಾದ ಹಿಂದಿನ ಮಕ್ಕಳಾಟಿಕೆಯ. ಮರೆದು ಕಳೆಯಲಿ ಪಾಂಡುನಂದನರೆರವಿಗರೆ ಬಾ ವಿದುರ ಭೀಷ್ಮನ ಪರಮ ಮತವೇ ನನ್ನ ಮತ ಹೋಗೆಂದ ಧೃತರಾಷ್ಟ್ರ.
ಕಳುಹಿದರು ವಿದುರನನು ಬುದ್ಧಿಯ ಕಲಿಸಿ ಭೀಷ್ಮಾದಿಗಳು ಪಯಣದ ಲಲಿತ ಸನ್ನಾಹದೊಳು ಪರುಠವಿಸಿದನು ಪಾವುಡವ. ಬಳಿಕ ಸುಮುಹೂರ್ತದಲ್ಲಿ ವಿಪ್ರಾವಳಿಗಳಾಶೀರ್ವಾದದಲ್ಲಿ ಮಂಗಳತೆ ಮಿಗಿಲೊಲವಿಂದ ಹಸ್ತಿನಪುರವ ಹೊರವೊಂಟ. ಆ ದಿನದ ಆಸ್ಥಾನವು ಮುಕ್ತಾಯವಾಯಿತು. ಯಾದವ ಸೇನೆಯು ಪಾಂಚಾಲ ನಗರದ ಬಹಿರುದ್ಯಾನದಲ್ಲಿ ಬೀಡುಬಿಟ್ಟಿತು. ಕೌರವನ ಗೂಢಚಾರರು ತಿಳಿದು ಈ ಸುದ್ದಿಯನ್ನು ಹಸ್ತಿನಾವತಿಯಲ್ಲಿ ಹಬ್ಬಿಸಿದರು. ಧೃತರಾಷ್ಟ್ರನು ಇದೆಲ್ಲವನ್ನೂ ಕೇಳಿದನು. ಅವನು ಭೀಷ್ಮ, ಕೃಪ, ದ್ರೋಣ, ದುರ್ಯೋಧನ, ಶಲ್ಯ, ಸೈಂಧವ, ಅಶ್ವತ್ಥಾಮ, ಕರ್ಣ, ವಿದುರ, ಶಕುನಿ ಮೊದಲಾದ ಪ್ರಮುಖರನ್ನು ಕರೆಸಿ, ಗೂಢಚಾರರ ಮುಖದಿಂದ ಹೊರಬಂದಿರುವ ಮಾತಿನ ವೈಖರಿಯು ನಿಮ್ಮ ಕಿವಿಗಳಿಗೆ ಅಮೃತವಾಯಿತೋ ಜ್ವರವಾಯಿತೋ ಹೇಳಿ ಎಂದನು. ದೂತರು ಹೇಳಿದುದನ್ನು ಕೇಳಿರಿ. ಯಾದವ ಸೈನ್ಯ ದ್ರುಪದ ನಗರಕ್ಕೆ ಬಂದಿದೆಯಂತೆ. ಶ್ರೀಕೃಷ್ಣನು ಯುಧಿಷ್ಠಿರ ಭೀಮಾರ್ಜುನರ ಸ್ನೇಹದಿಂದ ಬಂಧಿತನಾದನಂತೆ. ಮೊದಲೇ ದೊಡ್ಡ ಉರಿ, ಗಾಳಿ ಬೇರೆ ಬೀಸಿದರೆ ಅದರ ವ್ಯಾಪ್ತಿಯನ್ನು ನಿರ್ಧರಿಸಬಹುದೇ? ನೀವು ಪಾಂಡವರಿಗೆ ಮಾಡಿದ ಮಂತ್ರವು ತಿರುಗಿ ನಿಮಗೇ ಬಡಿಯಿತು ಎಂದನು. ಧೃತರಾಷ್ಟ್ರನು ಹೀಗೆ ಹೇಳಿದಾಗ ಕೃಷ್ಣನು ನೀರು ಜಿನುಗಿದರೆ ಪರ್ವತವು ಕೊಚ್ಚಿ ಹೋಗುವುದೇ? ಧರ್ಮರಾಯ, ಭೀಮ, ಅರ್ಜುನರು ಮುಷ್ಟಿಯಲ್ಲಿ ಹಿಡಿದರೆ ಆಕಾಶ ಮುಚ್ಚಿ ಹೋಗುತ್ತದೆಯೇ? ಕೃಷ್ಣನ ಕೈಯಲ್ಲೇನಾದೀತು? ದೇವತೆಗಳೇ ಪಾಂಡವರಿಗೆ ನೆರವಾಗಿ ಬರಲಿ, ಯುದ್ಧದ ಪರಾಕ್ರಮವನ್ನು ನಾನು ತೋರಿಸುತ್ತೇನೆ ಎಂದು ಜಯದ್ರಥ ಶಕುನಾದಿಗಳು ಘರ್ಜಿಸಿದರು. ಭೀಷ್ಮನು ನಗುತ್ತಾ, ಪಾಂಡವರಿಗೆ ಕೃಷ್ಣನ ಬೆಂಬಲವು ಸಿಕ್ಕರೆ ನಮಗೇತಕ್ಕೂ ಕೊರತೆಯಾಗುವುದಿಲ್ಲ. ಕರ್ಣ, ಜಯದ್ರಥ ಮೊದಲಾದವರು ಮಹಾಪರಾಕ್ರಮಿಗಳು. ಭೀಮಾರ್ಜುನರ ಬಲ ಇವರಿಗೆ ಯಾವ ಲೆಕ್ಕ? ಕೃಷ್ಣನ ಸಹಾಯದಿಂದ ಅವರಿಗೇನು ಪ್ರಯೋಜನ? ಇವರು ಮಹಾಸಮರ್ಥರು. ಮೊನ್ನೆ ದ್ರುಪದ ನಗರಿಯ ಕಾಳಗದಲ್ಲಿ ಇವರು ಶತ್ರುಗಳನ್ನು ಹೊಡೆದು ಕೆಡವಿದರಲ್ಲವೇ? ಭೂಮಿಯ ಮೇಲೆ ಬಿದ್ದ ರಕ್ತದ ಹಸಿ ಇನ್ನೂ ಆರಿಲ್ಲ. ಇವರ ಪರಾಕ್ರಮ ನಿಮಗೆ ತಿಳಿಯದ್ದಲ್ಲ ಎಂದನು. ಇವರ ಪರಾಕ್ರಮದ ಸುದ್ದಿ ಹಾಗಿರಲಿ, ಪಾಂಡವರನ್ನು ಕರೆಸು. ವಿರೋಧದ ಗಂಟು ಹಾಕುವುದರಿಂದ ಯಾವ ಪ್ರಯೋಜನವೂ ಇಲ್ಲ. ಮೂಲವನ್ನೇ ಕತ್ತರಿಸುವಂತಹ ಕೆಲಸವಾಗಿದೆ. ಪಾಂಡವರು ಅತಿಬಲರು. ಕೃಷ್ಣನೆಂತಹವನೆಂದು ನೀನೇ ಬಲ್ಲೆ. ಈ ಇಬ್ಬರು ಜೋಡಾಗಿ ಮಾರಿಯಂತೆ ನಿಮ್ಮನ್ನು ಸೋಕುವುದು ಒಳ್ಳೆಯದಲ್ಲ ಎಂದು ಭೀಷ್ಮನು ಧೃತರಾಷ್ಟ್ರನಿಗೆ ತಿಳಿಸಿ ಹೇಳಿದನು. ವಿದುರನನ್ನು ಕಳಿಸಿ ಪಾಂಡವರನ್ನು ಕರೆಸಿ ಹಸ್ತಿನಾಪುರದ ರಾಜ್ಯವನ್ನು ಎರಡು ಭಾಗ ಮಾಡಿ ಪಾಂಡವರಿಗೆ ಭಂಡಾರದೊಡನೆ ಕೊಡು. ಅವರು ಬಂದರೆ ನಿಮ್ಮ ದುರ್ಗುಣಗಳನ್ನು ಲೆಕ್ಕಿಸದೇ ನಿಮ್ಮೊಡನೆ ಒಂದಾಗುವಂತೆ ಮಾಡುತ್ತೇವೆ ಎಂದು ಭೀಷ್ಮನು ಹೇಳಿದನು. ವಿದುರನನ್ನು ಕಳುಹಿಸಿ ಪಾಂಡವರನ್ನು ಕರೆಸಿರಿ, ನಿಮ್ಮ ಅಭಿಮತದಂತೆ ಮಕ್ಕಳು ನಡೆಯುವಂತೆ ಮಾಡುತ್ತೇನೆ ಎಂದು ಧೃತರಾಷ್ಟ್ರನು ಹೇಳಿದನು. ವಿದುರನನ್ನು ಕರೆಸಿ ಅವನಿಗೆ, ಹಿಂದೆ ನಡೆದ ದುಷ್ಟತನದ ಹುಡುಗಾಟವನ್ನು ಪಾಂಡವರು ಮರೆಯಲಿ. ಅವರು ನನಗೇನೂ ಬೇರೆಯವರಲ್ಲ. ವಿದುರ ಭೀಷ್ಮರ ಮತವೇ ನನ್ನ ಮತ. ಹೋಗಿ ಪಾಂಡವರನ್ನು ಕರೆದು ತಾ ಎಂದನು. ಹೇಳಬೇಕಾದುದನ್ನು ತಿಳಿಸಿ ಭೀಷ್ಮನೇ ಮೊದಲಾದವರು ವಿದುರನನ್ನು ಪಾಂಚಾಲಪಟ್ಟಣಕ್ಕೆ ಕಳುಹಿಸಿದರು. ವಿದುರನು ಅಲ್ಲಿ ಕೊಡಬೇಕಾದ ಉಡುಗೊರೆಗಳನ್ನು ಸಿದ್ಧಪಡಿಸಿಕೊಂಡು ಒಳ್ಳೆಯ ಮುಹೂರ್ತದಲ್ಲಿ ಬ್ರಾಹ್ಮಣರಿಂದ ಆಶೀರ್ವಾದ ಪಡೆದು ಹಸ್ತಿನಾಪುರದಿಂದ ಪ್ರಯಾಣ ಮಾಡಿದನು.